Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ ಕನ್ನಡಿಗರು? ದೇವರ ದಯೆಯಿಂದ ಸೌಖ್ಯ ಇದ್ದನ್ನು ಭಾವಿಸ್ತೇನೆ. ಹಾಗೆಯೇ ಇವತ್ತು ಫಿಶ್ ತಂದಿದ್ದೇನೆ, ರೆಡ್ ಸ್ನ್ಯಾಪರ್. ಇದನ್ನು ಈಗ ಫಿಶ್ ಮಸಾಲ ಮಾಡುವ ಅಂತ. ರಜೆ ಇದ್ದ ಕಾರಣ ಒಬ್ಬನೇ ಇದ್ದೇನೆ. ಅದಕ್ಕೆ ಏನೆಲ್ಲ ಹಾಕುದಂತೇಳಿ ನೋಡುವ. ಇದಕ್ಕೀಗ ಒಂದು ನೀರುಳ್ಳಿ, ಒಂದು ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದೊಂದು ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ. ಇಲ್ಲಿ ತೆಂಗಿನಕಾಯಿಗೆ ರೇಟ್ ಜಾಸ್ತಿ. ತೆಂಗಿನಕಾಯಿ ಇದು ಟಿನ್ನಲ್ಲಿ ಹಾಲು ಬರುತ್ತೆ ತೆಂಗಿನಕಾಯಿದು, ಅದು ತಗೊಂಡು ಬಂದಿದ್ದೇನೆ. ಈಗ ನೀರುಳ್ಳಿ ಟೊಮೆಟೊ ಎಲ್ಲ ಆಲ್ಮೋಸ್ಟ್ ಕಟ್ ಮಾಡಿ ಡನ್ ಆಗಿದೆ. ಫಿಶ್ ಅಲ್ಲೇ ಬರುವಾಗ ಶಾಪಿಂದಲೇ ಕ್ಲೀನ್ ಮಾಡ್ಕೊಂಡು ಬಂದಿದ್ದೇನೆ. ಅಲ್ಲಿ ಕ್ಲೀನ್ ಮಾಡಿ ಅಲ್ಲೇ ಕಟ್ ಮಾಡಿ ಕೊಡ್ತಾರೆ. ಇವಾಗ ಎಣ್ಣೆ ಬಿಸಿಯಾಗಿದೆ, ಜೀರಿಗೆ ಹಾಕುವ. ಸ್ವಲ್ಪ ಜೀರಿಗೆ ಹಾಕಿ ಸಿಂಪಲಾಗಿ ಮಾಡೋದು. ನಮಗೆ ಅಂದರೆ ಇಲ್ಲಿ ಕೆಲವೆಲ್ಲ ಐಟಮ್ಸ್ ಎಲ್ಲ ಇಲ್ಲ ಇಲ್ಲಿ. ಜೀರಿಗೆ, ಈಗ ನೀರುಳ್ಳಿ ಹಾಕುವ. ನೋಡಿ ಮೀನು ನೋಡಿ, ಮೀನೆಲ್ಲ ವಾಶ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಸ್ವಲ್ಪ ಮಸಾಲ ಹಾಕಿಡುವ ಅದಕ್ಕೆ. ಒಂದು ಲೆಮನ್ ಕಟ್ ಮಾಡಿ lemon juice, ginger garlic paste ಹಾಕಿ ಮತ್ತು ಸ್ವಲ್ಪ ಮಸಾಲ ಹಾಕಿ ಸ್ವಲ್ಪ ಮ್ಯಾರಿನೇಷನ್ಗೆ ಇಡುವ. ಏನು ಎಲ್ಲ ಮಸಾಲೆ ಎಲ್ಲ ಹಾಕಿ ಆಯಿತು ನೋಡಿ. ಈಗ ಮ್ಯಾರಿನೇಷನ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಇಲ್ಲಿ ನೀರುಳ್ಳಿ ಫ್ರೈ ಆಯಿತು, ಇದಕ್ಕೆ ಟೊಮೆಟೊ ಹಾಕುವ. ಟೊಮೊಟೊ, ಶುಂಠಿ, ಹಸಿಮೆಣಸು.
ಟೊಮೆಟೊ, ನೀರುಳ್ಳಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಅದು ಸ್ವಲ್ಪ ಫಿಶ್ ಮಸಾಲ ಹಾಕುವ. ಫಿಶ್ ಮಸಾಲೆ ಇಲ್ಲಿ ಸಿಗ್ತದೆ ರೆಡಿಮೇಡ್. ಹಾಗೆಯೇ ಇದೆ ಕೊಕೊನಟ್ ಮಿಲ್ಕ್. ಕೊಕೊನಟ್ ಮಿಲ್ಕ್ ಹಾಕಿದ್ದೇನೆ ಈಗ. ಅದು ಚಳಿಗೆ ಗಟ್ಟಿಯಾಗಿ ಬಿಟ್ಟಿದೆ. ಈಗ ರೆಡಿಯಾಗಿದೆ. ಈಗ ಫಿಶನ್ನು ಹಾಕುವ. ಒಂದು ಪಾತ್ರೆ ಚೇಂಜ್ ಮಾಡಬೇಕಾಗತ್ತೆ, ಅದು ಸಣ್ಣ ಪಾತ್ರೆ ಅದು. ಅದಕ್ಕೆ ಆ ಮಸಾಲವನ್ನು ಇದಕ್ಕೆ ಹಾಕಿಬಿಟ್ಟಿದ್ದೇನೆ. ಈಗ ಮಸಾಲೆ ಹಾಕಿ ಇನ್ನೊಂದು 10 ನಿಮಿಷ, 10 ನಿಮಿಷ ಬಿಟ್ಟು ನೋಡುವ. ರೆಡಿಯಾಗಿದೆ ಮೀನು ಸಾರು.
ಇವಾಗ ಮಂಗಳೂರು ಸ್ಟೈಲಿಯ ಫಿಶ್ ಕರಿ ರೆಡಿಯಾಗಿದೆ ನೋಡಿ. ಅದಕ್ಕೆ ನಾವು ಆ್ಯಕ್ಚುಲಿ ಊರಲ್ಲಾದರೆ ಮಾಡೋದಾದ್ರೆ, ಮಂಗಳೂರಲ್ಲಿ, ಮಂಗಳೂರು ಉಡುಪಿ ಸೈಡಲ್ಲಿ ಮಾಡೋದಾದರೆ ನಾವು ತೆಂಗಿನಕಾಯನ್ನು ರುಬ್ಬಿ ಮಸಾಲೆ ಮಾಡಿ ಹಾಕ್ತೇವೆ. ಇಲ್ಲಿ ತೆಂಗಿನಕಾಯಿ ರುಬ್ಬಲಿಕ್ಕೆ ಸಿಗುವುದಿಲ್ಲ, ತೆಂಗಿನಕಾಯಿ ತುಂಬ ಕಾಸ್ಟ್ಲಿ. ತೆಂಗಿನಕಾಯಿ ಹಾಲು ಸಿಗುತ್ತೆ, ಅದರ ಟಿನ್ನಲ್ಲಿ ಬರುತ್ತೆ, ತೋರಿಸಿದ್ನಲ್ಲ ನಿಮಗೆ. ಅದನ್ನು ಹಾಲನ್ನು ತಗೊಂಡು ಬಂದು ಇದಕ್ಕೆ ಹಾಕಿದ್ದೇನೆ ಈಗ. ಈಗ ತುಂಬ ಟೇಸ್ಟಿಯಾಗಿ ಬಂದಿದೆ. ಟೇಸ್ಟ್ ಚೆಕ್ ಮಾಡಿದ್ದೇನೆ ನಾನು. ನಮ್ಮ ಮಂಗಳೂರು ಸ್ಟೈಲಲ್ಲಿ, ಉಡುಪಿ ಸ್ಟೈಲಲ್ಲೆಲ್ಲ ಹೇಗೆ ಬರುತ್ತೆ ಅದೇ ರೀತಿ ಬಂದಿದೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕಿದ್ದಿತ್ತು, ಅದು ತರಲಿಕ್ಕೆ ನೆನಪಾಯಿತು.
ಮೇಲೆ ಯಾವತ್ತು ಅದಕ್ಕೆ ಸ್ಪೂನ್ ಹಾಕಬಾರ್ದು. ಈ ಥರ ಸ್ವಲ್ಪ. ವಿಡಿಯೋ ಇಷ್ಟ ಆದರೆ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಿಕ್ಕುವ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಕರ್ನಾಟಕ.
ಈಗ ಇಲ್ಲಿ ಅನ್ನ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ, ಅಕ್ಕಿ ಹಾಕಿದ್ದೇನೆ ಇಲ್ಲಿ.